ಹೊರಟಿದ್ದೇವೆ ಏರ್ಪೋರ್ಟಿಗೆ. 3 ದಿನದಿಂದ ಗಿರ್ಗಿಟಾಗಿ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಿ ಓಡಿಕೊಂಡಿದ್ದೇವೆ. ಅಲಕ್ಕ ವೇಟ್ ಕಮ್ಮಿ ಆಗಿರ್ಬೋದು, ಸೊಂಟ ಮಾತಾಡ್ತಿಲ್ಲ, ಅರ್ಥವೇ ಆಗುದಿಲ್ಲ. ಸೊ ನನ್ನ ಮುಖ ತೊಳೆಯದೆ ಬಂದ್ರೆ ಸಹ ನಡೀತದೆ, ಆದ್ರೆ ನಮ್ಮ ಕೊಕ್ಕು ಇದ್ದಾನಲ್ಲ, ಅವರು ಮೇಲೆ ನೋಡಿದ್ರು. ಇಲ್ಲಿ ಫ್ರೆಶ್ ಪಿಜ್ಜಾ ತಯಾರು ಮಾಡಿದ್ದಾರೆ. ನೋಡ್ತಿದ್ದಾರೆ ಗಡಿ ಗಡಿ ಮಿರರಲ್ಲಿ. ಮೂಗುದು ಫೇಶಿಯಲ್ಗೆ ಹೋದದ್ದು ಹೇಳಿದೆ. ಮತ್ತೆ ನಾನು ಅರ್ಜೆಂಟಲ್ಲಿ ಇದ್ದೆ ಅಂತ ನಾನು ಕೇಳಲಿಕ್ಕೆ ಹೋಗಿಲ್ಲ, ಇಲ್ಲ ನೆಕ್ಸ್ಟ್ ಟೈಮ್ ಕೇಳಬೇಕು. ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ರಾತ್ರಿಯ ಫ್ಲೈಟ್ ನಮ್ಮದು. ಸೊ ಇವತ್ತು ಲಾಸ್ಟ್ ಡೇ ಕಿಯಾರಾಗೆ ಶಾಲೆ. ನೆಕ್ಸ್ಟ್ ವಾರ ಫುಲ್ ರಜೆ. ರಜೆ ತಗೊಂಡು ಬರೋದು ನಾನು. ಇಲ್ಲಿ ರಜೆ ಇಲ್ಲ, ಇಲ್ಲಿ ನಾರ್ಮಲ್ ಶಾಲೆ ನಡೀತಾ ಉಂಟು. ಒಂದು ಸ್ಪೆಷಲ್ ಇವೆಂಟಿಗೆ ನಾನು ರಜೆ ತಗೊಂಡು ಬರ್ತಿದ್ದೇನೆ ಊರಿಗೆ. ಜಸ್ಟ್ ಫಾರ್ 10 ಡೇಸ್ಗೆ ಬರೋದು. ಅದಕ್ಕೆ ಎರಡು ವೀಕೆಂಡ್ ಸಹ ಕಂಬೈನ್ ಮಾಡಿ ಬರೋದು. ಈಗ ಇವತ್ತು ಅವಳಿಗೆ ಕೆಲವು ವಸ್ತುಗಳನ್ನು ತರಲಿಕ್ಕೆ ಹೇಳಿದ್ದಾರೆ ಶಾಲೆಯಲ್ಲಿ. ಈ ಗಡಿಬಿಡಿಯಲ್ಲಿ ಸಹ ಇವರದೊಂದು ಲಿಸ್ಟ್ ಮುಗಿಯುವುದಿಲ್ಲ ಶಾಲೆದು. ಒಂದು ಪೇಪರ್ ಪ್ಲೇಟ್ ಬೇಕಂತೆ, ಗ್ಲೌಸ್ ಬೇಕಂತೆ, ಇದು ಶವರ್ ಕ್ಯಾಪ್ ಬೇಕಂತೆ, ಮತ್ತು ಪಿಜ್ಜಾ ಬೇಕಂತೆ. ಓ ದೇವರೇ, ಇವರದೆಲ್ಲ ಒಂದು ಇಷ್ಟೆಲ್ಲ ಐಟಮ್ಸ್. ನಾವು ಚಿಕ್ಕವರಾಗಿದ್ದೆಲ್ಲ ಇರಲಿಲ್ಲ. ಈಗೆಲ್ಲ ಮಕ್ಕಳಿಗಿಂತ ಜಾಸ್ತಿ ಮಕ್ಕಳ ಪೇರೆಂಟ್ಸಿಗೆ ಆ್ಯಕ್ಟಿವಿಟಿ ಆದಾಗೆ ಆಗ್ತದೆ. ಪೇಪರ್ ಪ್ಲೇಟ್, ತಲೆಗೆ ಟೊಪ್ಪಿ, ಇದು ಗ್ಲೌಸ್. ಚಿಕ್ಕ ಗ್ಲೌಸ್ ಸಿಗಲಿಲ್ಲ. ಇದು ಎಂಥ ಗ್ಲೌಸ್ ನನ್ನ ಹತ್ರ ಉಂಟು, ಅದೇ ಹಾಕಿ ಕೊಡುದು. ಮತ್ತು ಪಿಜ್ಜಾ, ಪಿಜ್ಜಾ ಹೋಗುವಾಗ ಬೇಕರಿಯಲ್ಲಿ ತಗೊಳ್ಬೇಕು. ಆಯಿತು ನಮ್ಮ ಪಿಜ್ಜಾ ಈಟರ್ ತವಳ ಬ್ಯಾಗ್. ಇವಳಂತೂ ಪಿಜ್ಜಾ ಮುಟ್ಟುದೇ ಇಲ್ಲ, ತಿನ್ನುವುದೇ ಇಲ್ಲ ಇವಳು. ಇವಳಿಗೆ ಚೀಸ್ ಇಷ್ಟ ಇಲ್ಲ. ನಿನ್ನ ಪಿಜ್ಜಾ ಯಾರಿಗೆ ಕೊಡ್ತಿ ಮಗ? ನೀನು ಪಿಜ್ಜಾ ತಿನ್ನುವುದಿಲ್ಲಲ್ಲ, ನೀನು ಯಾರಿಗೆ ಕೊಡ್ತಿ? ಟೀಚರ್ಗಾ? ಹ್ಞೂ, ಟೀಚರ್ಗಾ? ಓಕೆ, ಟೀಚರ್ಗೆ ಸಹ ಕೊಡೋದಿಲ್ಲವಾ? ಟೀಚರ್ಗೆ ಇಷ್ಟವಾ? ನಮ್ಮ ಮನೆ ಹತ್ರ ಇರುವ ಬೇಕ್ರಿ, ಈಗ ಇಲ್ಲಿಂದ ಹೋಗಿ ಪಿಜ್ಜಾ ತಗೊಳ್ಬೇಕು. ಇಲ್ಲಿ ಫ್ರೆಶ್ ಪಿಜ್ಜಾ ತಯಾರು ಮಾಡಿದ್ದಾರೆ. ತಕೊಂಡಾಯ್ತು, ನಾನು ಕಾರಲ್ಲಿ ತೋರಿಸ್ತೇನೆ. ಇದು ಒಂದು ವೆಜ್ ಪಿಜ್ಜಾ. ವೆಜ್ ಪಿಜ್ಜಾ ತರ್ಲಿಕ್ಕೆ ಹೇಳಿದ್ದಾರೆ. ನಿಂಗೆ ಅಲ್ಲ ಮಗ, ನೀನು ಟೀಚರ್ಗೆ ಕೊಡು. ಸೊ ಇದು ಒಂದು ವೆಜ್ ಪಿಜ್ಜಾ, ಎರಡು ತಗೊಂಡು, ಒಂದು ವೀನಕ್ಕಾಗಿ ಇರಲಿ ಅಂತೇಳಿ. ಅವ್ರು ಸಹ ಟೇಸ್ಟ್ ಮಾಡಲಿ. ಕಿಯಾರನ್ ಶಾಲೆಗೆ ಬಿಟ್ಟಾಯ್ತು. ಇವತ್ತು ಜಿಮ್ಮಿಗೆ ರಜೆ. ನಾನು ಹೇಳಿದೆ ಅವರಿಗೆ, ಇನ್ನು ಪುನಃ ಸಪುರ ಆಗುದು ಸ್ವಲ್ಪ ಡೌಟ್, ಊರಿಗೆ ಹೋಗಿ ಬರ್ತೇನೆ 10 ಡೇಸಲ್ಲಿ ಅಂತ ಹೇಳಿದ್ರು. ಅವರು ಮೇಲೆ ನೋಡಿದ್ರು. ಎಂತ ಮಾಡೋದು, ನಮ್ಮಂತ ಜೀವ ಇದ್ದವರು ಹಾಗೆ. ಸ್ವಲ್ಪ ನೆಗಡಿದ್ರೆ ಸಹ 2 ಕೆಜಿ ಜಾಸ್ತಿ ಆಗ್ತದೆ. ನಾ ಇಲ್ಲಿ ಎಲ್ಲಿಯ ಗುದ್ದಿದ್ದೇನೆ, ಎಲ್ಲಿ ಅಂತೇಳಿ ನನಗೆ ಗೊತ್ತಿಲ್ಲ. ನೋಸಿಲ್ಲ ಮಾರ್ರೆ ನನಗೆ. ನನಗೆ ನೋಸಾಗುದಿಲ್ಲ ಹೀಗೆ ಗುದ್ದುವಾಗ. ಎಂತ ಅಂತೇಳಿ ಇಲ್ಲ ಈ ಜೀವದು, ಅರ್ಥವೇ ಆಗುದಿಲ್ಲ.
What is this? ಯಾರಾದರೂ ನನ್ನಾಗಿದ್ದೀರಾ? ಗಂಡ ಹೇಳಿದ್ರು ಬೆಳಿಗ್ಗೆ, ಇನ್ನು ಥರ್ಮಕೋಲ್ ಕಟ್ಟಿ ಬಿಡ್ತಾರೆ ಹಿಂಗೆ ಅಂತೇಳಿ. ನೋಸಲ್ಲಿ ನೋಸ್ ಹೆಡ್ಸ್ ಉಂಟು, black heads, black heads, nose heads ಅಲ್ಲ ಮಾರ್ರೆ, ಬ್ಲ್ಯಾಕ್ ಹೆಡ್ಸ್ ಉಂಟು. ಸೊ ಅದು ಸಹ ಕ್ಲೀನ್ ಆಗಬೇಕು. ನನಗೆ ಐಬ್ರೋ ಸಹ ಮಾಡಬೇಕು. ಮನೆ ಹತ್ರ ಒಂದು ಪಾರ್ಲರ್ ಉಂಟು, ಶಾಂತ ಅಂತಿಲ್ಲ, ನನ್ನ ಅಮ್ಮದ ಹೆಸರು, ಅಮ್ಮದ ಹೆಸರು ಶಾಂತ, ಬಟ್ ಇದು ಶಾಂತ ಅಂತೇಳಿ. ಸೊ ಇಲ್ಲಿ ಹೋಗ್ತೇವೆ. ಅವರದ್ದು ಸಹ ಸ್ವಲ್ಪ ಕ್ಲೀನ್ ಅಪ್ ಮಾಡ್ಲಿಕ್ಕೆ ಉಂಟು, ನನಗೆ ಐಬ್ರೋಸ್ ಮಾಡ್ಲಿಕ್ಕೆ ಉಂಟು. ಐಬ್ರೋಸ್ ಸ್ವಲ್ಪ ಪೆಡಿಕ್ಯೂರ್ ಮಾಡಿ ಬರುದು. 3 ದಿನದಿಂದ ಗಿರ್ಗಿಟಾಗಿ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಿ ಓಡಿಕೊಂಡಿದ್ದೇವೆ. ಅಲಕ್ಕ ವೇಟ್ ಕಮ್ಮಿ ಆಗಿರ್ಬೋದು, ಸೊಂಟ ಮಾತಾಡ್ತಿಲ್ಲ, ಸೊಂಟ ಸಹ ಮಾತಾಡ್ತಿಲ್ಲ, ಕೈ ಕಾಲು ಸಹ ಮಾತಾಡ್ತಿಲ್ಲ. ಇಬ್ಬರು ಸಹ ಕಾಲನ್ನು ಎಳೆದುಕೊಂಡು ಹೋಗ್ತಿದ್ದೇವೆ. ಅಕ್ಕದಾಯ್ತು ಜಿಗ್ಗ ವೀನಕ್ಕ, ಚಲೋ ಹೋಗುವ. ನನ್ನ ಐಬ್ರೋಸ್, ಮೆನಿಕ್ಯೂರ್, ಪೆಡಿಕ್ಯೂರ್ ಎಲ್ಲ ಆಯ್ತು. ಜಿಗ್ಗಾಗಿ ಬಂದದ್ದು. ಇಲ್ಲಿ ವಾಚ್ಮ್ಯಾನ್ ಒರೆಸಿದ್ದಾನೆ ಮುಖ, ಅದು ಅಲ್ಲೊಲ್ಲ ಕೊಲ್ಲೊಲ್ಲ ಆಗಿ ಬಾತಿ ಹೋಗ್ಬೋದು ಬಿದ್ರೆ ಮಿನಿ. ಅವರಿಗೆ ಬರುದಂತ ಹೇಳುದು ಎಷ್ಟು ತಯಾರಿ ಮಾಡ್ಬೇಕಿಲ್ಲಿ. ಇಲ್ಲಿ ನಮ್ಮದು ನಾವು ಮನೆಯವರು ಬಿಟ್ಟು ಇನ್ನೂ ಕೆಲವು ಮನೆಯವರು ಇದ್ದಾರಲ್ಲ, ನೀರೊಳಗಿದ್ದಾರೆ ಅವರು. ಸೊ ನನ್ನ ಮುಖ ತೊಳೆಯದೆ ಬಂದರೆ ಸಹ ನಡೀತದೆ, ಆದರೆ ನಮ್ಮ ಕೊಕ್ಕು ಇದ್ದಾನಲ್ಲ, ಈ ಮೀನನ್ನು, ಮೀನ್ದು ಟ್ಯಾಂಕನ್ನು ತೊಳಿಲೇಬೇಕಾಗ್ತದೆ. ಅವನಿಗೆ ಯಾವಾಗ ಸಹ ಬಾಡಿ ಬ್ಯಾಲೆನ್ಸ್ ತಪ್ಪಿದ್ರೆ ಮತ್ತೆ ನಾವು ಇಲ್ಲ ಸಹ, ಎಂತ ಸಹ ಆಗ್ಬೋದು. ಅದರಿಂದಾಗಿ ಸ್ವಲ್ಪ ಎಕ್ವೇರಿಯಮ್ದು ನೀರು ಕಮ್ಮಿ ಮಾಡಿದೆ ಈಗ. ಇನ್ನು ಬಂದು ಫಿಲ್ ಮಾಡಬೇಕು. ನೀರು ತೆಗೆದೆ, ಬಕೆಟಲ್ಲಿ ತೆಗೆದೆ. ನನಗೆ ಇದು ತುಂಬ ಕಾಂಪ್ಲಿಕೇಟೆಡ್, ನನಗೆ ಅರ್ಥ ಆಗೋದಿಲ್ಲ. ಸೊ ನಾನು ಬಕೆಟಲ್ಲಿ ಇದು ಯೂಸ್ ಮಾಡಿ ತೆಗೆದೆ, ಇದನ್ನು ಯೂಸ್ ಮಾಡಿ ತೆಗೆದೆ. ಸೊ ಇಷ್ಟು ತೆಗೆದೆ, ಇದರ ಸ್ಕ್ರಬ್ ಸಹ ಮಾಡಿದೆ. ಇನ್ನು ಇಲ್ಲಿದ್ದಾನೆ ಕೊಕ್ಕು. ಬತ್ತೆ ಅವ ನೀ ದಿಂಜಾವೇ ನೆರೊರ್ಚಿಂಕ್ ಬತ್ತೆ. ನಾ ಅಕ್ಕ ಬರ್ಪಲ್, ಅಕ್ಕನ ಪಿಕಪ್ ಮಲ್ತು ಬರ್ಪೆ. ಇನ್ನು ಇವನ ಅಕ್ಕನ ತರಬೇಕಲ್ಲ ಶಾಲೆಯಿಂದ, ಸೊ ಅದಕ್ಕೆ ಓಡುದೀಗ ನಾನು ಮತ್ತೆ ವೀನಕ್ಕ. ಈ ಗಡಿಬಿಡಿಯ ನಡುವಲ್ಲಿ ಕಿಯಾರನ್ನು ಪಿಕಪ್ ಮಾಡ್ಲಿಕ್ಕೆ ಹೋಗುದೀಗ. ಆಯಿತು, 12:25 ಆಯಿತು, 12:30 ಆಗ್ತಾ ಬಂತು. ಅವಳಲ್ಲಿ ಡಿಕ್ಲೇರ್ ಮಾಡಿದ್ರು ಅವಳು, "My mother does not love me, teacher" ಅಂತೇಳಿ. ನೋಡ್ತಿದ್ದಾರೆ ಗಡಿ ಗಡಿ ಮಿರರಲ್ಲಿ. ನನ್ನ ಅಕ್ಕದು ಫೋನ್ ಬಂತು, ಅಕ್ಕಗೆ ಹೇಳಿದೆ, ವೀನಕ್ಕ ಫೇಶಿಯಲ್ಗೆ ಹೋದದ್ದು, ಇಡೀ ಮುಖವ ಕೇಳ್ತಿದ್ದಾಳೆ. ಇಲ್ಲ, ಖಾಲಿ ಮೂಗುದು ಫೇಶಿಯಲ್ಗೆ ಹೋದದ್ದು ಹೇಳಿದೆ. ನಾಳೆ ಕಿವಿ ಮತ್ತೆ ಕಣ್ಣಿಗೆ ಹೋಗ್ತಾರೆ, ನಾಳ್ದು ಕೆಪ್ಪೆದು ಫೇಶಿಯಲ್ಗೆ ಹೋಗ್ತಾರೆ. ನನ್ನ ಅಕ್ಕದು ಸಹ ಒಂದು ಸಿಲ್ಲಿ ಜೋಕ್. ಅಕ್ಕ ಗಡಿ ಗಡಿ ಮಿರರ್ ನೋಡ್ತಿದ್ದಾರೆ ಇವತ್ತು.
ರೈಟ್ ಪೋಯ್.
ರೈಟ್ ಪಾಯ್. ನಮ್ಮ ಮಿಷನ್ ನಮ್ಗೆ ಊರಲ್ಲಿ ಒಂದು 2 ದಿನ ನಿದ್ದೆಯಿಂದ ಸುಖ ಇರ್ಲಿಕ್ಕಿಲ್ಲ.
ರೈಟ್ ಪೋಯ್.
ಸುತ್ತಾ ಇದ್ದೇವೆ. ಪೋಂದುಂಡತೆ ಗಾಡಿ ನನ್ನ ಓಡೆ ಪೋಪುನು ಚಂದ್ರಗ ಪೋಪುನ. ರೈಟ್ ಪೋಯ್, ರೈಟ್ ಪೋಯ್. ಆ ಒಂಜಿ ವಾ ಕಾಮಿಡಿ ಮಾಡಿ ಮೆರ್ನ.
ಬಿಸಿಲು ಮಾರೆ, ಇನ್ನೂ ಸಹ ವಿಂಟರ್ ಸ್ಟಾರ್ಟ್ ಆಗಲಿಲ್ಲ ಗೊತ್ತುಂಟು ಇಲ್ಲಿ. ನಾನು ಬಂದ ಟೈಮಲ್ಲಿ ಒಂದು ಅಕ್ಟೋಬರ್ ಸೆಪ್ಟೆಂಬರ್ ಎಂಡ್ ಆಗುವಾಗ ಚಳಿ ಸ್ಟಾರ್ಟ್ ಆಗ್ತಿತ್ತು. ಈಗ ಎಂತ ಸಹ ಇಲ್ಲ, ಅಷ್ಟು ಚಳಿ ಇಲ್ಲ. ರಾತ್ರಿಗೆ ಸ್ವಲ್ಪ ಬೆಟರ್ ಉಂಟು, ಆದರೆ ಭಯಂಕರ ಮಾರೆ, ಶೆಕೆಯೋ ಶೆಕೆ. ಬಿಸಿಲಲ್ಲಿ ನನ್ನೊಟ್ಟಿಗೆ ಈ ವರ್ಷ ಕಪ್ಪಾದ್ರೇನು? ನೀವೇ ಹೇಳ್ಬೇಕು, ನೀವಾದ್ರೂ ಸ್ವಲ್ಪ ಆದ್ರೂ ಬಿಳಿದ್ದೀರಿ. ನಾವಂತೂ ಕಪ್ಪೆ, ಬಿಸಿಲಲ್ಲೇ ನಡೆಯುದು. ಸನ್ ಬಾತ್ ಯುನು. ಇಲ್ಲವಾ? ನಿನ್ನ ಟೀಚರ್ ನಿನ್ನಕ್ಕಿಂತ ಜಾಸ್ತಿ ಆಬ್ಸೆಂಟ್ ಆಗ್ತಿದ್ದಾರೆ. ಅವ್ರಿಗೆ ಹೇಳು ಸ್ವಲ್ಪ ಹೆಲ್ದಿ ಹೆಲ್ದಿ ಫುಡ್ ತಿನ್ಲಿಕ್ಕೆ. ಟೀಚರ್ ಯಾವತ್ತು ನೋಡಿದ್ರೆ ಸಹ ಆಬ್ಸೆಂಟ್ ಮಾರೆ, ಮಕ್ಕಳಿಗಿಂತ ಜಾಸ್ತಿ ಟೀಚರ್ ರಜೆಗೆ ಹೋಗ್ತಿದ್ದಾರೆ. ಟಾಬ್ಲರಾನ್ ಚಾಕ್ಲೇಟ್ ಬೇಕಿತ್ತು, ಎಲ್ಲಿ ಸಹ ಇಲ್ಲ ಇಲ್ಲಿ ಟಾಬ್ಲರಾನ್ ಚಾಕ್ಲೇಟ್, ಎಲ್ಲ ಕಡೆ ಶಾರ್ಟೇಜ್. ಸೊ ನೆಸ್ಟೋಗೆ ಹೋದೆ, ಅಲ್ಲಿ ಸಹ ಇಲ್ಲ. ಈಗ ಇನ್ನೊಂದು ಸೂಪರ್ ಮಾರ್ಕೆಟ್ಗೆ ಹುಡುಕಿಕೊಂಡು ಹೋಗುದು. ಚಾಕ್ಲೇಟ್ ಬೇಕಿತ್ತು ನನಗೆ, ಟಾಬ್ಲರಾನ್ ಚಾಕ್ಲೇಟ್ ಕೊಡಲಿಕ್ಕೆ. ಕ್ಯಾರಿಫೋರಲ್ಲಿ ಸಹ ನೋಡಿದೆ ನಿನ್ನೆ, ಇಲ್ಲ. ನನಗೆ ಒಬ್ಬರು ಹೇಳಿದ್ರು ಅದು ಕಂಟೈನರೇ ಬರ್ತಿಲ್ಲ ಅಂತೆ ಟಾಬ್ಲರಾನ್ದು. ನೋಡುವ, ಇನ್ನೊಂದು ಕಡೆ ನೋಡುದು, ಸಿಗ್ಲಿಲ್ಲಾದ್ರೆ ಮತ್ತೆ ಹಾಗೆ ಗೋಣಿ ಎಲ್ಲ ಪ್ಯಾಕ್ ಮಾಡುದು, ಹೋಗುದು. ನೀನೇನಾದ್ರೂ ವಸೂಲಿ ಮಾಡ್ತಿ ಮಾರೆ ಇದು ಬರುವಾಗ. ಜಿಮ್ ಜಾಮ್ ಬಿಸ್ಕೆಟ್ ತಕೊಂಡು.
ಜ್ಯೂಸಾ, ಬಿಸ್ಕಿಟಾ? ಕೇಕಾ?
ಒಂದು ಕೊಡು ನೋಡುವ, ಸೀಪೆ ಉಂಟು ನೋಡ್ತೇನೆ. ಇಲ್ಲವಾ?
ಅದು ಕೊಡು.
ಇಲ್ಲವಾ ಮಮ್ಮಗೆ? Very bad. Sharing is caring Kiara. ಇನ್ನು ಸಾಕಾಗ್ತದೆ, ನಾಲ್ಕು ತಿಂತಾಳೆ ಸಾಕಾಗ್ತದೆ, ಮತ್ತೆ ಬರುದು ನಂಗೆ. ಎಂಟ್ರೆನ್ಸಿಗೆ ಹಾಕಿದೇವಲ್ಲ ಇಂಥ ಟೈಪೇ, ಬಟ್ ಎಲೆ ಬೇರೆ, ಇದು ಎಲೆ ಬೇರೆ ನೋಡಿ, ಹೀಗೆ ಇರ್ತದೆ. ಓಪನ್ ಮಾಡಿದ್ರೆ ಇಷ್ಟು ಉದ್ದಾಗ್ತದೆ. ಟಾಬ್ಲರಾನ್ ಸಿಗ್ಲಿಲ್ಲ, ಇಲ್ಲಿ ಸಿಕ್ಕಿತು ಟಾಬ್ಲರಾನ್. ಪರ್ ಬಿಸ್ನೆಸ್ ರೂಲ್, ಪ್ಲಾಸ್ಟಿಕಲ್ಲಿ ಹೀಗೆ ಅವರ ಬ್ರ್ಯಾಂಡ್ ನೇಮ್ ಹಾಕ್ತಾರಲ್ಲ, ಇಂಥ ಬ್ರ್ಯಾಂಡ್ ನೇಮ್ ಇದ್ದರೆ ಅವ್ರು ಚಾರ್ಜ್ ಮಾಡಲಿಕ್ಕಿಲ್ಲ. ಯಾವ ತೊಟ್ಟಿಗೆ ಚಾರ್ಜ್ ಮಾಡ್ಬೋದು ಗೊತ್ತುಂಟಾ? ಯಾವುದ್ರಲ್ಲಿ ಬ್ರ್ಯಾಂಡಿಂಗ್ ಇಲ್ಲ, ಯಾವುದ್ರಲ್ಲಿ ಅವರ ಕಂಪನಿ ಹೆಸರು ಬರಲಿಲ್ಲ, ಪ್ಲೇನ್ ಪ್ಲಾಸ್ಟಿಕ್ಗೆ ಅವ್ರು ಚಾರ್ಜ್ ಮಾಡ್ಬೋದು. ಆದರೆ ಇಂಥ ಬ್ರ್ಯಾಂಡಿಂಗ್ ಇರುವ ಪ್ಲಾಸ್ಟಿಕಲ್ಲಿ ಚಾರ್ಜ್ ಮಾಡಬಾರ್ದು. ಇವರೀಗ ಚಾರ್ಜ್ ಮಾಡಲಿಲ್ಲ. ನಿನ್ನೆ ಶಾಪಿಂಗ್ ಮಾಡ್ತಾ ನಾವು ಮ್ಯಾಕ್ಸಿಗೆ ಹೋಗಿದ್ದೇವಲ್ಲ, ಸಿಟಿ ಸೆಂಟ್ರಲ್ಲಿ ಇರುವ ಮ್ಯಾಕ್ಸಿಗೆ, ಅಲ್ಲಿ ಚಾರ್ಜ್ ಮಾಡಿದ್ರು. ಬಟ್ ಮ್ಯಾಕ್ಸ್ ಅಂತೇಳಿ ಹೆಸರಿತ್ತು. ಮತ್ತೆ ನಾನು ಅರ್ಜೆಂಟಲ್ಲಿ ಇದ್ದೆ ಅಂತ ನಾನು ಕೇಳಲಿಕ್ಕೆ ಹೋಗಿಲ್ಲ, ಇಲ್ಲ ನೆಕ್ಸ್ಟ್ ಟೈಮ್ ಕೇಳಬೇಕು. ಬ್ರ್ಯಾಂಡಿಂಗ್ ಮಾಡಿದರೆ ಅವ್ರು ಚಾರ್ಜ್ ಮಾಡಲಿಕ್ಕೆ ಇಲ್ಲ, ಖಾಲಿ ಪ್ಲೇನ್ ಪ್ಲಾಸ್ಟಿಕ್ಸ್ಗೆ ಚಾರ್ಜ್ ಮಾಡ್ಬೋದು. ಇದನ್ನು ನೀವು ಸಹ ನೆನಪಲ್ಲಿ ಇಡಿ, ಆಯ್ತಾ?
ಸ್ಕೂಲಲ್ಲಿ ಲೇಟ್ ಉಂಟು, ಲಾರಿನ್ ಅಬ್ಸೆಂಟ್ ಮತ್ತೆ ಕ್ಯಾಟರಿನ್ ಅಬ್ಸೆಂಟ್.
ನೀನೆಲ್ಲರ ಅಟೆಂಡೆನ್ಸ್ ತಗೊಳ್ಳಿಕ್ಕೆ ಹೋಗುದಾ?
ಈಟ್ ವೆಜಿಟೇಬಲ್ ತಿನ್ನುದಿಲ್ಲ ಮಮ್ಮ, ಜಂಕ್ ಫುಡ್ ವೀಕ್ ಉಂಟು.
ಕಾಯಿ ಪಲ್ಯ ಬೇಯಿಸಿ ಕೊಡ್ತೇನೆ ಈಗ ನಿಂಗೆ.
ಬೇಡ.
ಮತ್ತೆ ತಾವು ಇಂಪಾಗಿ ಬೇರೆಯವ್ರಿಗೆ ಬೈತಿದ್ದೀರಿ. ತಿನ್ಬೇಕು, ಎಲ್ಲ ಕೊಟ್ಟದನ್ನು ತಿನ್ಬೇಕು.
ಬೇಡ, ನಾನು ತಿನ್ನೋದಿಲ್ಲ.
ಹುಲ್ಲಾದ್ರೆ ಹುಲ್ಲು, ಗೆಣಸಾದ್ರೆ ಗೆಣಸು, ಎಂತ ಕೊಡ್ತೇನೆ ತಿನ್ಬೇಕು.
ನೀನು ತಿನ್ನಿ ಬೇಬಿ ನೀನು.
ಈಗದು ಮಕ್ಕಳು ನೋಡಿ ಪಿಜ್ಜಾ ತಿಂತಿದ್ದಾರೆ. ಹೇಗೆ ಉಂಟು ವಿನಕ?
ಬ್ರೆಡ್ಡಿನಾಗೆ ಉಂಟು.
ಬ್ರೆಡ್ ಮೇಲೆ ಎಂತ ಇಲ್ಲವಯ್ಯ, ಚೀಸ್ ಎಲ್ಲ ಉಂಟಲ್ಲ.
ಉಂಟು, ತಿನ್ನು ತಿನ್ನು. ಫಸ್ಟ್ ಬ್ರೆಡ್, ಅದರ ಮೇಲೆ ಎಲ್ಲ ಹಾಕಿದ್ದಾರೆ.
ಅದೇ ಪಿಜ್ಜಾ ಹೇಗೆ ಉಂಟು?
ಸೂಪರ್ ಉಂಟು.
ಸೂಪರ್ ಉಂಟು. ನಿಮ್ಮ ಬರ್ಡೇಗೆ ಹಾಗಾದ್ರೆ ಇದನ್ನು ಇಡ್ಬೋದು.
ಇದು ಆಕ್ಚುಲಿ ಚೆನ್ನಾಗಿ.
ಎಲ್ಲ ಮಾಡಿ ಆಯಿತು, ಇನ್ನು ಹೊರಟ್ರೆ ಆಯಿತು. ಕೆಲಸ ರೆಡಿ, ಮನೆ ಸಹ ಕ್ಲೀನ್ ಆಯಿತು. ಕೊಕ್ಕೋ ನೋಡುವಾಗಂತೂ ತುಂಬ ಬೇಜಾರಾಗ್ತದೆ. ಶಾರ್ಟ್ ವೆಕೇಶನ್ ಆದರೆ ಸಹ ಹೋಗುವಾಗ ಬೇಜಾರಾಗ್ತದೆ. ಕ್ಯಾಮ್ರಾದಲ್ಲಿ ಮಾನಿಟರ್ ಮಾಡ್ತೇವೆ ಅವನನ್ನು, ಆದರೆ ಸಹ ಪಾಪ ಪ್ರಾಣಿಗಳಿಗೆ ಎಷ್ಟು ಗುರುತು ಉಂಟು ನೋಡಿ. ಹೊರಟಿದ್ದೇವೆ ಏರ್ಪೋರ್ಟಿಗೆ. ಟ್ಯಾಕ್ಸಿ ಅವರು ಹೆಲ್ಪ್ ಮಾಡಿದ್ರು. ಟ್ಯಾಕ್ಸಿಯಲ್ಲಿ ಹೋಗುದು.
ಮತ್ತೆ ಎಂತ ಮಾಡುದು? ಮತ್ತೆ 3 ಅವರ್ಸ್ ಮತ್ತೆ ಆಗ ತುಂಬ ಚಿಕನ್ ಫ್ರೈ ಉಂಟು, ಮತ್ತೆ ಫೀವರ್, ಟೆಂಪರೇಚರ್ ಉಂಟು.
ಬಿಟ್ಟರೆ ಮಾತಾಡಿಕೊಂಡಿರ್ತಾಳೆ.
ಮತ್ತೆ ಟ್ಯಾಕ್ಸಿಯಲ್ಲಿ ಹೋಗುದು ಮತ್ತೆ.
ಊರಲ್ಲೆಲ್ಲ ಹೀಗೆ ಟ್ಯಾಕ್ಸಿಗೆ ಆ್ಯಪ್ಸ್ ಉಂಟು, ಊಬರ್ ಮತ್ತು ಓಲಾ ಎಲ್ಲ. ಹಾಗೆ ಇಲ್ಲಿ ಒಂದು ಹೊಸತು ಕಂಪನಿ ಸ್ಟಾರ್ಟ್ ಆಗಿದೆ ಆಯಿತಾ, ಯಾಂಗೋ ಅಂತೇಳಿ. ತುಂಬ ಕಮ್ಮಿ 30% ಡಿಸ್ಕೌಂಟ್ ಕೊಡ್ತಾರೆ ಪ್ರತಿ ರೈಡಿಗೆ. ಶರ್ಟಲ್ಲಿ ಇಲ್ಲಿ ಗ್ರೀನ್ ಉಂಟು, ಊರು ಮುಟ್ಟುವಾಗ ಬ್ರೌನ್ ಆಗ್ಬೋದು. ನೆಲಕ್ಕೆ ಹಾಕಿಕೊಂಡಿದ್ದಾಳೆ.
I know this itchy.
Nose is itchy. Nose itchy ಆದರೆ ನೋಸ್ ಉಂಟು ಅಂತ ಅರ್ಥ.
Go.
ಇಲ್ಲಿದ್ದೆಲ್ಲ ಏರ್ಪೋರ್ಟ್ ಏನು ಟೆನ್ಷನ್ ಇಲ್ಲ ಆಯಿತಾ. ಲೇಟ್ ಆದರೆ ಸಹ ಏನು ಟೆನ್ಷನ್ ಇಲ್ಲ, ಅಲ್ಲಿ ಇಲ್ಲಿ ನಪ್ಪಲಿಕೊಂಡಿರ್ಬೋದು. ಅಂದರೆ ಅಷ್ಟು ಉಂಟು ಇಲ್ಲಿ ಎಕ್ಸ್ಪ್ಲೋರ್ ಮಾಡಲಿಕ್ಕೆ. ಒಂದು ಗಾಡಿ ಇಡ್ತಾರೆ, ಒಂದು ಶೋಪೀಸ್ ಆಗಿ ಸಾಮಾನು ಇಡ್ತಾರೆ, ಒಂದು ತುಂಬ ಶಾಪಿಂಗ್ ಮಾಡುವ ವಸ್ತುಗಳು ಇಡ್ತಾರೆ. ಡ್ಯೂಟಿ ಫ್ರೀ ಅಂತೇಳಿ ಒಂದು ಡ್ರಾ ಉಂಟಾಯ್ತಾ. ಆ ಡ್ರಾ ಅಲ್ಲಿ ಯಾರು ಗೆಲ್ತಾರೆ ಅವರಿಗೆ ಇದು ಗಾಡಿಯಲ್ಲಿ ಜ್ವಿಂಕ ಹೋಗ್ಬೋದು. ಶೋಪೀಸ್ ವಸ್ತು ಇರಲಿ, ಕೀಚೇನ್ ಇರಲಿ, ಕೆಲವುದಕ್ಕೆ ದೊಡ್ಡವರು ಕೈ ಹಾಕ್ತಾರೆ, ಕೆಲವುದಕ್ಕೆ ಚಿಕ್ಕವರು ಕೈ ಹಾಕ್ತಾರೆ. ಅಷ್ಟು ಅಟ್ರಾಕ್ಟಿವ್ ರೀತಿಯಲ್ಲಿ ಇಟ್ಟಿರ್ತಾರೆ ಆಯ್ತಾ. ಯಾಕಂದ್ರೆ ಇಲ್ಲಿ ಅಂತೂ ತುಂಬ ಟೂರಿಸ್ಟ್ನವ್ರು ಬರ್ತಾರಲ್ಲ, ಸೊ ಬಂದವರೆಲ್ಲ ಎಂತಾಚ ನೆನಪಿಗೋಸ್ಕರ ಇಲ್ಲಿಂದ ಎಂತಾಚ ವಸ್ತುಗಳನ್ನು ಕೊಂಡೋಗ್ತಾರೆ.
ಏರ್ಪೋರ್ಟ್ ರೇಟ್ ನಿಮಗೆ ಗೊತ್ತುಂಟಲ್ಲ, ಬಾಯಾರಿಕೆ ಆಗದವರಿಗೆ ಸಹ ಆಗ್ಬೋದು ಬಾಯಾರಿಕೆ, ಅಷ್ಟು ತ್ರಿಬಲ್ ರೇಟ್ ಆಯಿತಾ. ಹೊರಗೆ ಇಂಥ ಚಿಕ್ಕ ಬಾಟ್ಲಿ ನೀರಿಗೆ 1 ದಿರಮ್ ಇರ್ತದೆ, ಜಾಸ್ತಿ ಅಂದರೆ 1.5. ಇಲ್ಲಿ 3 ದಿರಮ್ ಚಿಕ್ಕ ಬಾಟ್ಲಿ ನೀರಿಗೆ. ಇಂಥ ಮೆಷಿನ್ಗಳನ್ನು ವೆಂಡಿಂಗ್ ಮೆಷಿನ್ ಅಂತೇಳಿ ಕರೀತಾರೆ ಆಯ್ತಾ. ಯಾರು ಸಹ ಜನ ಇರುವುದಿಲ್ಲ ಇಲ್ಲಿ ಮಾರಾಟ ಮಾಡಲಿಕ್ಕೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಯ್ತಾ, ನಮ್ಮ ಮತ್ತೆ ಮೆಷಿನ್ದು ನಡುವಲ್ಲಿ. ನಾವು ಹಣ ಹಾಕಿದ್ರೆ ಮೆಷಿನ್ ನೀರು ಕೊಡ್ತದೆ. ಈ ಏರ್ಪೋರ್ಟಲ್ಲಿ ಎಂತ ಸಿಕ್ಕುದಿಲ್ಲ ಅಂತಿಲ್ಲ. ನೀವು ಮೇಕಪ್ ಐಟಮ್ ಇಲ್ಲಿ ಮರ್ತೋಗಿದ್ರೆ, ಇನ್ನೂ ಚಂದ ಕಾಣಬೇಕಾದ್ರೆ ಇಲ್ಲಿ ಮೇಕಪ್ ಸಹ ಮಾರ್ತಾರೆ. ತಕೊಂಡು ಸೀದಾ ತೇಪಿ ಫ್ಲೈಟ್ ಹತ್ಬೋದು. ಪರ್ಫ್ಯೂಮ್ ಅಂಗಡಿ ಇರಲಿ, ಫಾರ್ಮಸಿ ಇರಲಿ, ಮೇಕಪ್ ಅಂಗಡಿ ಇರಲಿ, ಇಲ್ಲಿ ಎಲ್ಲ ಇರ್ತದೆ. ಬಸ್ ಡ್ರೈವರ್ ಚಾ ಕುಡಿಲಿಕ್ಕೆ ಹೋಗಿದ್ದಾರೆ. ನಾವಿವತ್ತು ಹೋಗುವ ಫ್ಲೈಟ್ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಆಯಿತಾ. ಆನ್ ಟೈಮ್ ಉಂಟು ಅಂತ ಹೇಳಿದ್ದಾರೆ. ಇದು ಕೇಳಿ ಅಂತೂ ಖುಷಿ ಆಯಿತು. ಫ್ಲೈಟ್ ಆನ್ ಟೈಮ್, ಆದರೆ ಬಸ್ not on time. ಕಾದು ಕಾದು ಎಲ್ಲರೂ ಸಹ ನಪಿಲಿಕೊಂಡು ನಿಂತು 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 ಲಾಸ್ಟಿಗೆ ಒಬ್ಬರು ಡ್ರೈವರ್ ಬಂದರು. ಫೈನಲಿ ನಾವು ಏರ್ಕ್ರಾಫ್ಟ್ ಹತ್ರ ಹೊರಡ್ತಿದ್ದೇವೆ. ದುಬೈ ಏರ್ಪೋರ್ಟ್ ಅಂತೂ ಹೇಳುದೇ ಬೇಡ, ನಾವು ನೋಡದ ಗಾಡಿಗಳೆಲ್ಲ ನೋಡಲಿಕ್ಕೆ ಸಿಗ್ತದೆ. ವಿಚಿತ್ರ ವಿಚಿತ್ರವಾದ ಗಾಡಿಗಳು, ವಿಚಿತ್ರವಾದ ಅಪ್ಲಯನ್ಸಸ್, ವಿಚಿತ್ರವಾದ ಟೆಕ್ನಾಲಜಿ, ಇದನ್ನೆಲ್ಲ ನೋಡ್ತಾ ನೋಡ್ತಾ ಹೋಗ್ತಾ ಹೋಗ್ತಾ ಇರುವಾಗ ನಮ್ಮ ಏರ್ಕ್ರಾಫ್ಟ್ ಬಂದು ಬಿಡ್ತದೆ. ಬಂತು ನಮ್ಮ ಗಾಡಿ ನೋಡಿ. ಇವತ್ತಿನ ನಮ್ಮ ಗಾಡಿ ಇದೆ. ವ್ಲಾಗ್ ಕಂಟಿನ್ಯೂ ಆಗ್ತದೆ ಆಯ್ತಾ, ಪಾರ್ಟ್ 2 ಸಹ ಬರ್ತದೆ. ತುಂಬ ಲೆಂದಿ ಆಗ್ತದೆ ಅಂತೇಳಿ ನಾನು ಶಾರ್ಟ್ ಮಾಡಿದೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ಉಂಟು. ಶಂಶೀರನ ಬರ್ಡೇ 8ಗೆ, ಅಕ್ಟೋಬರ್ 8ಗೆ. Happy birthday Shamsheera, God bless you with all good health, wealth and happiness always. 14ಗೆ ಜೇಸನ್ನ birthday. Happy birthday Jason, God bless you with all good health, wealth and happiness always. Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ರು. ನಾವು ಊರಿಗೆ ಆಲ್ರೆಡಿ ಬಂದಾಗಿದೆ. ಈಗ ಕಿಯಾರ ಮಮ್ಮಿ ಜೊತೆ ಇದ್ದಾಳೆ, ಸೊ ಅದರಿಂದಾಗಿ ನಾನೇ ವಿಶ್ ಮಾಡ್ತಿದ್ದೇನೆ ಆಯ್ತಾ. ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಷ್ಟರಿಗೆ take care, bye bye.
Here we meet once again.